ಬೆಂಗಳೂರು ನಗರದಲ್ಲಿ ವಿದೇಶಿ ಪ್ರಜೆಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಓದೋಕೆ ಅಂತ ಮಳ್ಳರಂತೆ ವೀಸಾ ಪಡೆದು ಬರೋ ಬಹುತೇಕರು ದುಡ್ಡು ಮಾಡೋಕೆ ಶಾರ್ಟ್ ಕಟ್ ಹುಡುಕ್ತಾರೆ. ಅದರಲ್ಲೂ ಇಂಥವರು ಹೆಚ್ಚಾಗಿ ಇಳಿಯೋದೆ ಡ್ರಗ್ಸ್ ಪೆಡ್ಲಿಂಗ್ಗೆ. ಇಂತಹ ಗ್ಯಾಂಗ್ಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದು ಕೋಟಿ ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ.
ಸಿಸಿಬಿ ಭರ್ಜರಿ ಕಾರ್ಯಾಚರಣೆ, ಕೋಟ್ಯಾಂತರ ಮೌಲ್ಯದ ಗಾಂಜಾ ಸೀಸ್. ವಿದೇಶದಿಂದ ಬಂದು ಡ್ರಗ್ಸ್ ಮಾರಾಟ ಮಾಡ್ತಿದ್ದವರು ಲಾಕ್. ಸಿಲಿಕಾನ್ ಸಿಟಿ ಪೊಲೀಸರು ಡ್ರಗ್ ವಿರುದ್ಧದ ಸಮರವನ್ನ ಮುಂದುವರೆಸಿದ್ದಾರೆ. ಸಿಸಿಬಿಯ ಆಂಟಿ ನಾರ್ಕೋಟಿಕ್ ವಿಂಗ್ ಅಧಿಕಾರಿಗಳು ಸುಮಾರು ಹತ್ತು ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ಪ್ರತ್ಯೇಕ ಐದು ಪ್ರಕರಣದಲ್ಲಿ ಏಳು ಆರೋಪಿಗಳನ್ನ ಬಂಧಿಸಿದ್ದಾರೆ. C C B D C P Raja Iman Khasim and team Silicon ಸಿಟಿಯ ವಿವಿಧ ಠಾಣೆಗಳಲ್ಲಿ ಹಬ್ಬಿದ್ದ ಈ ಡ್ರಗ್ ಜಾಲವನ್ನ ಪತ್ತೆ ಮಾಡಿದ್ದಾರೆ. ಹಾಗಿದ್ರೆ ಎಲ್ಲೆಲ್ಲಿ ಎಷ್ಟೆಷ್ಟು ಮೌಲ್ಯದ ಡ್ರಗ್ ಸೀಸ್ ಮಾಡಿದ್ದಾರೆ ಅನ್ನೋ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ ನೋಡಿ. Case number one, Mahadevapura police ಠಾಣಾ ವ್ಯಾಪ್ತಿಯಲ್ಲಿ ಓರ್ವ ವಿದೇಶಿ ಪ್ರಜೆಯನ್ನ ಸಿಸಿಬಿ ಪೊಲೀಸರು ಬಂಧಿಸಿ ಎಪ್ಪತ್ತೈದು ಲಕ್ಷ ಮೌಲ್ಯದ ಐನೂರು ಗ್ರಾಂ ಹೈಡ್ರೋ ಗಾಂಜಾ ಸೀಸ್ ಮಾಡಿದ್ದಾರೆ. ವಿದೇಶಿ ಪ್ರಜೆ ಐಷಾರಾಮಿ ಜೀವನ ನಡೆಸಲು ಹೈಡ್ರೋ ಗಾಂಜಾವನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಹಣ ಸಂಪಾದನೆಗಿಳಿದಿದ್ದು ತನಿಖೆಯಲ್ಲಿ ಗೊತ್ತಾಗಿದೆ. ಕೇಸ್ ನಂಬರ್ ಟೂ, ಸಿಸಿಬಿ ಪತ್ತೆ ಮಾಡಿರೋ ಎರಡನೇ ಪ್ರಕರಣದಲ್ಲಿ ಡೆಂಟಲ್ ವಿದ್ಯಾರ್ಥಿಯಾಗಿದ್ದ ರಂಜಿತ್ ಎಂಬಾತನ ಬಂಧನವಾಗಿದ್ದು, ಈತ ಆಡುಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಹೈಡ್ರೋ ಗಾಂಜಾ ಮಾರಾಟ ಮಾಡ್ತಿದ್ದ ಎಂದು ತಿಳಿದು ಬಂದಿದೆ. ಬಂಧಿತನಿಂದ ಮೂವತ್ತೆರಡು ಲಕ್ಷ ಮೌಲ್ಯದ ಮುನ್ನೂರು ಗ್ರಾಂ ಹೈಡ್ರೋ ಗಾಂಜಾ ಸೀಸ್ ಮಾಡಿದ್ದಾರೆ.
ಡ್ರಗ್ಸ್ ಸಿಕ್ಕಿದೆ. ಟೋಟಲ್ ಏಳು ಜನ ಡ್ರಗ್ ಪೆಡ್ಲರ್ಸ್ ಸಿಕ್ಕಿದ್ದಾನೆ. ಅದರಲ್ಲಿ ಇಬ್ಬರು ಫಾರಿನ್ ನ್ಯಾಷನಲ್ಸ್ ಅವರಿದ್ದಾರೆ. ಒಟ್ಟು ಮೂರು ಕೆ ಜಿ ಎಂಟುನೂರ ಐವತ್ತೆಂಟು gram M D M A, forty one grams ecstasy pills, one point eight two K G hydro ganja, six K G ganja ಮತ್ತು ಕೆಲವು ವೆಹಿಕಲ್ಸ್ ಇಲ್ಲಿ ಈ ಪ್ರಕರಣದಲ್ಲಿ ಯೂಸ್ ಆಗಿದೆ. ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೇಸಸ್ ರಿಜಿಸ್ಟರ್ ಆಗಿದೆ. ಈ ಪ್ರತಿಯೊಂದು ಎಲ್ಲ ಪ್ರಕರಣ ನಮ್ಮ ಸಿ ಸಿ ಬಿ ತಂಡದವರು ತುಂಬ ಒಳ್ಳೆ ಕೆಲಸ ಮಾಡಿ, ಜಾಯಿಂಟ್ ಕಮಿಷನರ್ ಕ್ರೈಮ್ ಮತ್ತು ಡಿ ಸಿ ಪಿ ಶ್ರೀ ಕಾಸಿಂ ಮತ್ತು ಅವ್ರ ಟೀಮ್ ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. Total value nine point nine three ಕ್ರೋರ್ಸ್ದು ಅಂದಾಜಿದೆ.
Case number three, Siddapura police ಠಾಣಾ ವ್ಯಾಪ್ತಿಯಲ್ಲಿ ಮೂವರು ಡ್ರಗ್ ಪೆಡ್ಲರ್ಗಳನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಆರು ಲಕ್ಷ ಮೌಲ್ಯದ ಆರು ಕೆಜಿ ಗಾಂಜಾ ಸೀಸ್ ಮಾಡಿದ್ದಾರೆ. ಆರೋಪಿಗಳು ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಕೆಲ ಯುವ ಪೀಳಿಗೆಯನ್ನ ಗುರಿಯಾಗಿಸಿ ಗಾಂಜಾ ಪೆಡ್ಲಿಂಗ್ ಮಾಡ್ತಿದ್ದಾಗಿ ತನಿಖೆಯಲ್ಲಿ ತಿಳಿದು ಬಂದಿದೆ.
Case number four, C C B ಪೊಲೀಸರ ಮತ್ತೊಂದು ತಂಡದ ಕಾರ್ಯಾಚರಣೆಯಲ್ಲಿ ಬರೋಬ್ಬರಿ ಒಂದು ಕೋಟಿ ಮೌಲ್ಯದ ಹೈಡ್ರೋ ಗಾಂಜಾ ಸೀಸ್ ಮಾಡಿದ್ದಾರೆ. ಕೆಂಪೇಗೌಡ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿದೇಶಿ ಪೋಸ್ಟ್ ಆಫೀಸ್ನಲ್ಲಿ ವಿದೇಶದಿಂದ ಪಾರ್ಸಲ್ನಲ್ಲಿ ಹೈಡ್ರೋ ಗಾಂಜಾ ಸಪ್ಲೈ ಮಾಹಿತಿ ಸಿಕ್ಕಿತ್ತು ಎನ್ನಲಾಗಿದೆ. ಕೇಸ್ ನಂಬರ್ ಫೈವ್, ಸಿಸಿಬಿ ಮತ್ತೊಂದು ಡ್ರಗ್ ಕೇಸ್ನಲ್ಲಿ ಕೋಟಿ ಕೋಟಿಯ ಡ್ರಗ್ ಸೀಸ್ ಮಾಡಿದ್ದಾರೆ. ಸುಮಾರು ಏಳು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ಮೌಲ್ಯದ ಮೂರು ಕೆಜಿ ಎಂಡಿಎಂಎ ಕ್ರಿಸ್ಟಲ್, ನಲವತ್ತೊಂದು ಗ್ರಾಂ ಎಕ್ಸಟಸಿ ಪಿಲ್ಸ್ಗಳನ್ನ ಸೀಸ್ ಮಾಡಿದ್ದು, ಡ್ರಗ್ ಪೆಡ್ಲಿಂಗ್ನಲ್ಲಿ ತೊಡಗಿದ್ದ ಇಬ್ಬರು ವಿದೇಶಿ ಪ್ರಜೆಗಳನ್ನ ಬಂಧಿಸಿದ್ದಾರೆ. ಈತನ ಫೋಟೋ ಒಮ್ಮೆ ನೋಡಿ, ಉಂಡ ಮನೆಗೆ ಕನ್ನ ಹಾಕಿದ್ದ ಐನಾತಿ ಕಳ್ಳ ಈತ. ಈತನನ್ನ ಇದೀಗ ಜೆಸಿ ನಗರ ಪೊಲೀಸರು ಬಂಧಿಸಿದ್ದಾರೆ. ಯುಪಿ ಮೂಲದ ಸಚಿನ್ ಸೋನಾಕರ್ ಬಂಧಿತನಾಗಿದ್ದು, ತಾನು ಕೆಲಸ ಮಾಡ್ತಿದ್ದ ಮಾಲೀಕರ ಮನೆಯಲ್ಲಿ ಕೈಚಳಕ ತೋರಿಸಿದ್ದ. ಉದ್ಯಮಿ ಮನೋಹರ್ ಗೋಪಾಲ್ ಎಂಬುವವರ ಮನೆಯಲ್ಲಿ ಕಳ್ಳತನ ಮಾಡಿದ್ದ ಆರೋಪಿ ಮೂವತ್ತೈದು ಲಕ್ಷದ ಇನ್ನೂರ ಮೂವತ್ತಾರು ಗ್ರಾಂ ಗೋಲ್ಡ್ ಡೈಮಂಡ್ ಕದ್ದಿದ್ದ. ನಾಲ್ಕು ತಿಂಗಳ ಹಿಂದಷ್ಟೇ ಕೆಲಸಕ್ಕೆ ಸೇರಿಕೊಂಡಿದ್ದ ಈತ ಕಳ್ಳತನ ಮಾಡಿಕೊಂಡು ತಂದೆಗೆ ಆರೋಗ್ಯ ಸರಿಯಿಲ್ಲ ಎಂದು ಕಾರಣ ನೀಡಿ ಊರಿಗೆ ಹೋಗಿದ್ದ. ಎರಡು ತಿಂಗಳ ಬಳಿಕ ಕಳ್ಳತನವಾಗಿರುವುದು ನೋಡಿಕೊಂಡಿದ್ದ ಉದ್ಯಮಿ ಮನೆಯವರು ತಕ್ಷಣ ವಿಚಾರ ತಿಳಿದ ಬಳಿಕ ಜೆಸಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಮನೆ ಕೆಲಸಕ್ಕಿದ್ದ ಸಚಿನ್ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರು ನೀಡಿದ್ದ ಉದ್ಯಮಿ ನಂತರ ತನಿಖೆ ವೇಳೆ ಈತನೇ ಕಳ್ಳತನ ಮಾಡಿರುವುದು ಬೆಳಕಿಗೆ ಬಂದಿದೆ.
ನಾರ್ತ್ ಡಿವಿಷನ್ ಜಾಯಿಂಟ್ ಕಮಿಷನರ್, ನಮ್ಮ ವೆಸ್ಟ್ ಮತ್ತು ನಾರ್ತ್ ಡಿ ಸಿ ಪಿ ಅವ್ರದ್ದು ಟೀಮ್ ಅವರು ಒಂದು two thirty six grams gold, ಅಂದಾಜು ಮೂವತ್ತೈದು ಲಕ್ಷ ಅದು ಡೊಮೆಸ್ಟಿಕ್ ಸರ್ವೆಂಟ್ ಯಾರು ಕೆಲಸ ಮಾಡ್ತಿರೋ ಅವ್ರ ಮನೆಯಲ್ಲಿ ಅವರೇ ಕಳ್ಳತನ ಮಾಡಿದರು. ಆದರೆ ಓನರ್ಗೆ ಅದು ಗೊತ್ತಾಗಲಿಲ್ಲ. ಮೂರು ತಿಂಗಳ ನಂತರ ಗೊತ್ತಾಯಿತು ಈ ಥರ ಅವ್ರ ಮನೆಯಿಂದನೇ ಕಳ್ಳತನ ಆಗಿದೆ. ಯಾವಾಗ ಅವ್ರಿಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಆ ಜನ ಎಸ್ಕೇಪ್ ಆಗಿದ್ರು. ಸೊ ನಮ್ಮ ಪೊಲೀಸ್ ಟೀಮ್ ಅವ್ರಿಗೆ ಗೊತ್ತಾದ ತಕ್ಷಣ ಯು ಪಿ ಯು ಪಿಯಲ್ಲಿ ಬಸ್ ಬಸ್ತಿ ಡಿಸ್ಟ್ರಿಕ್ಟಿಂದ ಅವ್ರಿಗೆ ಇಟ್ಕೊಂಡು ಬಂದಿದ್ರು ಅವರು.
ಒಟ್ಟಾರೆಯಾಗಿ ಸಿಸಿಬಿ ಪೊಲೀಸರ ಈ ಕಾರ್ಯಾಚರಣೆಗೆ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ದಿನೇ ದಿನೇ ಸಿಟಿಗೆ ಡ್ರಗ್, ಗಾಂಜಾ ವ್ಯಾಪಕವಾಗಿ ಲಗ್ಗೆ ಇಡ್ತಾ ಇದ್ದು, ಪೊಲೀಸರು ಇನ್ನಷ್ಟು ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಬೇಕಿದೆ. Ajay Kumar, crime bureau, guarantee news, Bengaluru.